ನಮಸ್ಕಾರ ಫ್ರೆಂಡ್ಸ್, ಸಮಸ್ತ ಕನ್ನಡ ಕುಲಕೋಟಿ ಬಂಧುಗಳಿಗೆ ನನ್ನ ಪ್ರಣಾಮಗಳು.
ಕಂಪ್ಲೀಟ್ ಆಗಿ ನಿಷೇಧಿತ ಪ್ರದೇಶ. ಬ್ಯಾಕ್ ವಾಟರ್ ಮಾತ್ರ ಏನ್ ಬ್ಯೂಟಿಫುಲ್ ಆಗಿದೆ ನೋಡಿ.
ಪರ್ಮಿಷನ್ ಸಿಗಕ್ಕೆ ಇವತ್ತು ಮೇನ್ ಕಾರಣ ನಮ್ಮಮ್ಮ,
ಬರೀ ಕಾಡಿರುತ್ತೆ, ಮಧ್ಯದಲ್ಲಿ ಒಂದು ರೋಡ್ ಇರತ್ತೆ ಅಷ್ಟೇ.
ನಿವೃತ್ತ ಪೊಲೀಸ್ ಅಧಿಕಾರಿ.
ಇಲ್ಲೊಂದು ಕೊಳ ಇದೆ. ಟೈಮ್ 1:36. ಅದರಲ್ಲೂ ಇನ್ಫ್ಲೂಯೆನ್ಸ್ ಬೇಕು.
ಸರಿ ಬಂದಿಲ್ಲ, ನಮ್ಗೆ ವಾಶ್ರೂಮ್ ಬರ್ತೈತೆ ಕಣೋ, ನೀನ್ ಬಂದು ಆಮೇಲೆ ಮಾಡ್ಕೊಳ್ಳೋ, ಯಾಕೆ ಹಿಂಸೆ ಕೊಡ್ತೀಯ?
ಸೊ ಪರ್ಮಿಷನ್ ತಗೊಳ್ಳೋ ಪ್ರಾಸೆಸಲ್ಲಿದ್ದೀನಿ.
ಮಳೆ ಶುರು ಆಯ್ತು.
ಮಾತ್ ಶುರುವಾಗ್ಲಿ.
ಸೊ ಇವತ್ತು ನಾನು ಕಾರಲ್ಲಿದ್ದೀನಿ, ಬೈಕ್ ತಗೊಂಬಂದಿಲ್ಲ. ಈ ನಮ್ಮ ತವ್ರ ಮನೆಯಿಂದ ಎಲ್ಲಿ ಹೋಗೋದು ಅಂತ ಯೋಚನೆ ಮಾಡ್ತಿರ್ಬೇಕಾದ್ರೆ ಒಂದು ಹಳೆ ಪ್ಲೇಸ್ ನೆನಪಾಯ್ತು. ಸದ್ಯಕ್ಕೆ ಈಗ ಚಾಲ್ತಿಯಲ್ಲಿರೋಂಥ ಪ್ಲೇಸ್. ತುಂಬಾ ಜನ Instagram, social influencer hype create ಮಾಡಿರೋಂಥ ಪ್ಲೇಸಿಗೆ ಹೋಗ್ತಾ ಇದ್ದೀನಿ. ಇಷ್ಟೊತ್ತಿಗೆ ಆಲ್ರೆಡಿ ನಿಮ್ಗೆ ಗೊತ್ತಾಗಿರ್ಬೋದು ಎಲ್ಲಿ ಹೋಗ್ತಾ ಇದೀನಿ ಅಂತ.
ಸೊ ಇದು ಕಂಪ್ಲೀಟ್ ಆಗಿ ನಿಷೇಧಿತ ಪ್ರದೇಶ.
ನಿಮ್ಮನ್ನ ತಡೆದಿರುವವರು ಯಾರು?
ಹಾಗಾಗಿ ಮಾಸ್ತಿಕಟ್ಟೆಯಲ್ಲಿ ಹೋಗಿ KPC ಆಫೀಸಲ್ಲಿ ಪರ್ಮಿಷನ್ ತಗೊಳ್ಳೋದು ಮ್ಯಾಂಡೇಟರಿ. ಸೊ ನೀವೆಲ್ಲ ನೋಡಿರ್ತೀರಲ್ಲ, ಇಲ್ಲಿಂದ ನೀರು ತುಂಬಿ ಬೀಳೋದು. ಸೊ ಇದು ಆಕ್ಚುಯಲ್ ರಿಯಾಲಿಟಿ. ಈ ಗೇಟ್ ಇದೆಯಲ್ಲ, ಮೇನ್ ಎಂಟ್ರೆನ್ಸ್, ಇಲ್ಲಿವರೆಗೆ ಬರೋದಕ್ಕೆ ಯಾವುದೇ ರೀತಿ ಪರ್ಮಿಷನ್ ಬೇಡ. ಸೊ ಇಲ್ಲಿಂದ ಮುಂದೆ ಆ ನೀರು ಬೀಳಂತ ಜಾಗ, ಆ ಕಟ್ಟೆ, ಅಲ್ಲಿ ಹೋಗೋಕ್ಕೆ ನಿಮಗೆ ಪರ್ಮಿಷನ್ ಬೇಕಾಗತ್ತೆ.
ಇಷ್ಟೊತ್ತಿಗೆ ಆಲ್ರೆಡಿ ನಿಮ್ಗೆ ಗೊತ್ತಾಗಿರ್ಬೋದು ಎಲ್ಲಿ ಹೋಗ್ತಾ ಇದೀನಿ ಅಂತ. ಸಾವೆ ಹಕ್ಲು ಡ್ಯಾಮಿಗೆ. ಇದನ್ನು ಹೋಗೋದು ಅಷ್ಟು ಸುಲಭ ಅಲ್ಲ. ಎಲ್ಲ ಪ್ಲೇಸಿಗೆ ಹೋದಂಗೆ ನಮ್ಗೆ ಅನ್ಕೊಂಡಾಗ ಹೋಗೋಕ್ಕಾಗೋದಿಲ್ಲ, ಅದಕ್ಕೆ ಪರ್ಮಿಷನ್ ಬೇಕಾಗತ್ತೆ. ಸೊ ಪರ್ಮಿಷನ್ ತಗೊಳ್ಳೋ ಪ್ರಾಸೆಸಲ್ಲಿದ್ದೀನಿ. ಫೈನಲಿ ಪರ್ಮಿಷನ್ ಸಿಕ್ಕಿದೆ ಫ್ರೆಂಡ್ಸ್. ಇನ್ನೇನಿದ್ರು ಸಾವೆಹಕ್ಲು ನೋಡೋದೊಂದೇ ಬಾಕಿ.
ಸೊ ನೀವು ಸಾವೆಹಕ್ಲು ಡ್ಯಾಮಿಗೆ ಎಂಟ್ರಿ ತೊಗೊಬೇಕಂದ್ರೆ ಪರ್ಮಿಷನ್ ನಿಮಗೆ ಮಾಸ್ತಿಕಟ್ಟೆಯಲ್ಲಿ KPC office ಇದೆ, ಅಲ್ಲಿ ಸಿಗುತ್ತೆ. ಸೊ ಇಲ್ಲಿ ಒಂದು ಹ್ಯಾಕ್ ಇದೆ.
ನಾವು ಕೇಳಿದ್ವಿ, ಅವ್ರು ಯಾಕೋ ಮಣೆ ಹಾಕಿಲ್ಲ. ಆಮೇಲೆ ಮತ್ತೆ ನಮ್ಮ ಅಮ್ಮನ ಕರ್ಕೊಂಡು ಹೋದ್ವಿ. ಅಲ್ಲಿ ಒಂದು ಲೇಡೀಸ್ ಟ್ರಂಪ್ ಕಾರ್ಡ್ ಯೂಸ್ ಆಯ್ತು.
ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು.
ಪ್ಲಸ್ ಅವ್ರ ಅಣ್ಣ ತುಂಬಾ ಹೆಲ್ಪಿಗೆ ಬಂದ್ರು. ಅವ್ರ ಅಣ್ಣ ನಿವೃತ್ತ ಪೊಲೀಸ್ ಅಧಿಕಾರಿ. ಸೊ ಆ ಹೆಸರನ್ನ ಇಟ್ಕೊಂಡು ನಾವು ಪರ್ಮಿಷನ್ ತಗೊಳಕ್ಕೆ ಸುಲಭ ಆಯ್ತು.
ಅಣ್ಣ ತಂಗಿಯರ ಈ ಬಂಧ.
ನಾವು ಅದನ್ನೇ ಸಾವೆಹಕ್ಲು ಡ್ಯಾಮ್ ಅನ್ಕೊಂಡಿದ್ವಿ.
ಸೊ ನೀವೆಲ್ಲ ನೋಡಿರ್ತೀರಲ್ಲ, ಇಲ್ಲಿಂದ ನೀರು ತುಂಬಿ ಬೀಳೋದು. ಇದು ಆಕ್ಚುಯಲ್ ರಿಯಾಲಿಟಿ. ಈ ಗೇಟ್ ಇದೆಯಲ್ಲ, ಮೇನ್ ಎಂಟ್ರೆನ್ಸ್, ಇಲ್ಲಿವರೆಗೆ ಬರೋದಕ್ಕೆ ಯಾವುದೇ ರೀತಿ ಪರ್ಮಿಷನ್ ಬೇಡ. ಇಲ್ಲಿಂದ ಮುಂದೆ ಆ ನೀರು ಬೀಳಂತ ಜಾಗ, ಆ ಕಟ್ಟೆ, ಅಲ್ಲಿ ಹೋಗೋಕ್ಕೆ ನಿಮಗೆ ಪರ್ಮಿಷನ್ ಬೇಕಾಗತ್ತೆ.
ಈ ಬಾರ್ಡರ್ನ ದಾಟಿ ನೀನು ಬರ್ಕೂಡ್ದು, ನಾನು ಬರಲ್ಲ.
ಮುಂಚೆ ಇಲ್ಲಿಂದ ಇಲ್ಲಿ ಮೆಟ್ಲು ಇದೆಯಲ್ಲ, ಸೊ ಈ ಮೆಟ್ಲಿಂದ ನಡ್ಕೊಂಡು ಹೋಗ್ಬೋದಿತ್ತು. ಆದ್ರೆ ಈಗ ಆ ಮೆಟ್ಲಿಂದ ನಡ್ಕೊಂಡು ಹೋಗಿ ಬಿಡ್ತಾ ಇಲ್ಲ. ನಾವು ಈ ರಸ್ತೆ ಮೂಲಕ ನಡ್ಕೊಂಡು ಹೋಗಿ ಆ ಕಡೆ ಬರ್ಬೇಕು. ಹೆಚ್ಚು ಕಡಿಮೆ 1 ಕಿಲೋಮೀಟರ್ ಆಗ್ಬೋದು ಅನ್ಸುತ್ತೆ ರಸ್ತೆ ಮೂಲಕ ಹೋಗೋದು. ನಾವು ಪರ್ಮಿಷನ್ ತಗೊಂಡ್ ಬರಕ್ ಅಷ್ಟು ಕಷ್ಟಪಟ್ಟಿರೋ ಕಾರಣ ನಡ್ಕೊಂಡು ಹೋಗ್ತಾ ಇದೀವಿ. ಮೇಲಿಂದ ಒಂದು ವ್ಯೂ ಪಾಯಿಂಟ್ ನೋಡ್ಕೊಂಡು ಹೋಗ್ತೀರಾ ಅಂತ ಹೇಳಿದ್ರೆ ಆರಾಮ ಬರ್ಬೋದು. ಟೈಮ್ 1:36 ಮಧ್ಯಾಹ್ನ. ಹೇಗಿದೆ ನೋಡಿ.
ನೋಡ ನೋಡ,
ಎಷ್ಟು ಚಂದ ಅಲ್ಲ.
ಏನೇನು ಕಾಣ್ತಾ ಇಲ್ಲ. ಸ್ಟಾರ್ಟಿಂಗ್ ಇಲ್ಲಿಗೆ ಬಂದ ತಕ್ಷಣ ಫುಲ್ಲು ಕಾಣಿಸ್ತಾ ಇತ್ತು ನೀರು ಗೀರು ಎಲ್ಲ. ಈಗ ಏನು ಕಾಣಿಸ್ತಿಲ್ಲ, ಕಂಪ್ಲೀಟ್ ಆಗಿ ಮಿಸ್ಟ್ ಕವರ್ ಆಗ್ಬಿಟ್ಟಿದೆ. ಒಂದು ಈ ಕರ್ನಾಟಕ tourism ಬಗ್ಗೆ ಒಂದು ಬೇಸರ ಇದೆ.
Why? I don't understand.
ನೀವು ಈ ಕೇರಳ ಎಲ್ಲ ತಗೊಂಡ್ರೆ ಪ್ರತಿ ಡ್ಯಾಮಿಗೂ ಎಂಟ್ರಿ ಫೀ ಇಟ್ಟು tourism ಸಿಕ್ಕಾಪಟ್ಟೆ ಇಂಪ್ರೂವ್ ಮಾಡ್ತಾ ಇದಾರೆ. ಆದ್ರೆ ಇಲ್ಲಿ ನೀವು ಒಂದು ಪರ್ಮಿಷನ್ ತಗೊಳ್ಳೋದಕ್ಕೇನೆ 1 hour 2 hour spend ಆಗುತ್ತೆ. ಅದ್ರಲ್ಲೂ ಇನ್ಫ್ಲೂಯೆನ್ಸ್ ಬೇಕು ಅಥವಾ ಇನ್ಯಾವುದೋ ಒಂದು ರೀತಿ ಪ್ರೊಸೀಜರ್ನ ಫಾಲೋ ಮಾಡಿ ಆ ರೀತಿ ಎಲ್ಲ ಮಾಡ್ಬೇಕು ಅಂದ್ರೆ tourism improve ಆಗುತ್ತೆ. tourism improve ಆಗಿಲ್ಲ ಅಂತ ಹೇಳಿದ್ರೆ ಜನಗಳಿಗೆ ಎಲ್ಲ ಪ್ಲೇಸ್ ಅನ್ನು ಎಕ್ಸ್ಪ್ಲೋರ್ ಮಾಡೋದಕ್ಕೆ ಆಗೋದಿಲ್ಲ. ಸೊ ಆ ನಿಟ್ಟಿನಲ್ಲಿ ಇದೊಂದು ಕರ್ನಾಟಕ tourism ಕಡೆಯಿಂದ ಒಂದು ನೆಗೆಟಿವ್. ಹೆಚ್ಚು ಕಡಿಮೆ ಒಂದು 15ರಿಂದ 20 ನಿಮಿಷ ಕಾದ್ಮೇಲೆ ಮಿಸ್ಟ್ ಎಲ್ಲ ಹೋಗಿ ಈ ರೀತಿ ಕಾಣ್ತಾ ಇದೆ. ಈ ಜಾಗದ ಬಗ್ಗೆ ಪ್ರಶ್ನೆ ಮಾಡೋಂಥ ಚಾನ್ಸೇ ಇಲ್ಲ, ಅಷ್ಟು ಚೆನ್ನಾಗಿದೆ ಈ ಜಾಗ.
ಮಾತೇ ಇಲ್ಲ.
ಏನಂದ್ರೆ ಇಲ್ಲಿ ಪರ್ಮಿಷನ್ ಒಂದು ಸಿಗೋದು ಒಂದು ತುಂಬಾನೇ ಕಷ್ಟ. ಸೊ ಆ ಪರ್ಮಿಷನ್ ಒಂದು ವಿಷಯದಿಂದ ಅಷ್ಟೊಂದು ಜನಗಳಿಗೆ ರೀಚ್ ಆಗ್ತಾ ಇಲ್ಲ. ಆದ್ರೆ ಪರ್ಮಿಷನ್ ಸಿಗೋದೇ ಇಲ್ಲ ಅನ್ನೋ ತರ ಏನಿಲ್ಲ, ಅಥವಾ ಕೆಲವರಿಗೆ ಮಾತ್ರ ಸಿಗತ್ತೆ ಅನ್ನೋದು ಇಲ್ಲ. ಪ್ರಯತ್ನ ಪಡ್ಬೋದು. ನೀವು ಮಾಸ್ತಿಕಟ್ಟೆ ಹೋಗಿ ಅಲ್ಲೊಂದು ಅಪ್ಲಿಕೇಶನ್ ಇರುತ್ತೆ, ಗ್ರಾಮ 1 ಅಂತ ಏನಿರುತ್ತೆ, ಅಲ್ಲಿ ಒಂದು ಅಪ್ಲಿಕೇಶನ್ ಸಿಗತ್ತೆ. ಆ ಅಪ್ಲಿಕೇಶನ್ ಅನ್ನ ಫಿಲ್ ಮಾಡಿ ಇನ್ಸ್ಪೆಕ್ಟರ್ ಇರ್ತಾರೆ, ಆ ಇನ್ಸ್ಪೆಕ್ಟರ್ ಕೊಟ್ರು ಅಂದ್ರೆ ಅಪ್ರೂವಲ್ ಮಾಡಿ ಕೊಡ್ತಾರೆ, ಒಂದು ಪಾಸ್ ಅನ್ನು ಕೊಡ್ತಾರೆ. ಬಟ್ ಏನು ಅಂದ್ರೆ ಇದ್ರಲ್ಲಿ ಒಂದು ಹ್ಯಾಕ್ ಏನು ಅಂತ ಹೇಳಿದ್ರೆ, ನಿಮ್ಗೆ ಯಾರು ಒಂದು KPTCL employee ಅಥವಾ KPC employee, BESCOM employee ಇತ್ತು ಅಂತ ಹೇಳಿದ್ರೆ ಸ್ವಲ್ಪ ಪ್ರೊಸೀಜರ್ ಫಾಸ್ಟ್ ಆಗುತ್ತೆ. ಅವ್ರ ID card ಇಂದ ಜೆರಾಕ್ಸ್ ಅಟ್ಯಾಚ್ ಮಾಡಿದ್ರೆ. ಇಲ್ಲ ಯಾವ್ದಾದ್ರು ಒಂದು ಗೌರ್ಮೆಂಟ್ ಅಧಿಕಾರಿಗಳು, ಮೇಲ್ ಅಧಿಕಾರಿಗಳು ಏನಿರ್ತಾರೆ, SI, SI ಆ ತರದ ಒಂದು ಅಧಿಕಾರಿಗಳಿತ್ತು ಅಂದ್ರು ಒಂದು ಇನ್ಫ್ಲೂಯೆನ್ಸ್ ಮೇಲೆ ಅಥವಾ ಅವ್ರದ್ದೊಂದು ರೆಫರೆನ್ಸ್ ಮೇಲೆ ಸ್ವಲ್ಪ ಪಾಸು ಬೇಗ ಸಿಗತ್ತೆ. ಮಿಕ್ದೋರಿ ಸಿಗೋದಿಲ್ವಾ? ಇಲ್ಲ, ಎಲ್ಲರಿಗೂ ಸಿಗತ್ತೆ. ಸ್ವಲ್ಪ ಪ್ರೊಸೀಜರ್ ಅಲ್ಲಿ ಸ್ವಲ್ಪ ಟೈಮ್ ಹಿಡಿಬೋದು ಅಷ್ಟೇ.
ಇದಾ ವಿಷಯ.
ಇದೊಂದು ಮಂಡಳ್ಳಿ ಅಂತ ಒಂದು ಜಂಕ್ಷನ್ ಸಿಗತ್ತೆ, ಆ ಜಂಕ್ಷನ್ ಇಂದ ರೈಟ್ ಸೈಡ್ ಹೋಗ್ಬೇಕಾಗತ್ತೆ. ಸೊ ಸಾವೆಹಕ್ಲು ಡ್ಯಾಮ್ ನೋಡಿಕೊಂಡು ಇಲ್ಲಿ ಬಂದ್ವಿ, ಚಕ್ರ ಡ್ಯಾಮ್ ಇದು. ಇದು ಕೂಡ ತುಂಬಾನೇ ಚೆನ್ನಾಗಿದೆ. ಸಾವೆಹಕ್ಲು ಡ್ಯಾಮ್ ಅಲ್ಲಿ ಸ್ವಲ್ಪ ಕ್ರೌಡ್ ಇರ್ತಾರೆ, ಚಕ್ರ ಡ್ಯಾಮ್ ಅಲ್ಲಿ ಆಕ್ಚುಲಿ ಸ್ವಲ್ಪ ಖಾಲಿ ಖಾಲಿ ಇರುತ್ತೆ. ಬಟ್ ಎರಡು ತುಂಬಾನೇ ಬ್ಯೂಟಿಫುಲ್ ಆಗಿರೋಂಥ ಜಾಗಗಳು. ಸೊ ಇದು ಚಕ್ರ ಡ್ಯಾಮ್. ಚಕ್ರ ಮತ್ತೆ ಸಾವೆಹಕ್ಲು ಡ್ಯಾಮ್ ಎರಡು ನೋಡೋಷ್ಟ್ರೊಳಗೆ 3:30 ಆಗೋಯ್ತು, 3:20 ಆಯ್ತು. ನೆಕ್ಸ್ಟ್ ಇನ್ನೂ ಊಟ ಮಾಡಿಲ್ಲ, ಎಲ್ಲರೂ ಹಸ್ಕೊಂಡಿದೀವಿ.
ಹಸಿವಿದ್ದವ್ರಿಗೆ ಊಟ ಇಲ್ಲ, ಊಟ ಇದ್ದವ್ರಿಗೆ ಹಸಿವಿಲ್ಲ.
ಎಲ್ಲರೂ ಒಂದ್ ಕಡೆ ಸ್ಟಾಪ್ ಹಾಕಿ ಊಟ ಮಾಡ್ಕೊಂಡು ಇನ್ನೊಂದು ಚಿಕ್ಕದು ಒಂದು ಕಲ್ಯಾಣಿ ಇದೆ, ಆದ್ರೆ ಹೋಗ್ತಾ ನೋಡ್ಕೊಂಡು ಹೋಗ್ಬೇಕು. ಹಾಗೆ ಸಾವೆಹಕ್ಲು ಚಕ್ರ ಡ್ಯಾಮ್ ಇಂದ ಬರ್ಬೇಕಾದ್ರೆ ಇದೊಂದು ಜಾಗ ಇದೆ ಅನ್ನೋದು ನೆನಪಿಗೆ ಬಂತು. ಇದೊಂದು ದೇವಗಂಗೆ ಅಂತ, ಇಲ್ಲೊಂದು ಕೊಳ ಇದೆ ಕಲ್ಯಾಣಿ ತರ, ತುಂಬಾ ಚೆನ್ನಾಗಿದೆ. ಈ ಸೈಡ್ ಬಂದಾಗ ಸಾವೆಹಕ್ಲು ಚಕ್ರ ಡ್ಯಾಮ್ ನೋಡ್ಕೊಂಡು ಫೋರ್ಟ್ ನೋಡ್ಕೊಂಡು ಈ ಕಲ್ಯಾಣಿ ಏನಿದೆ ದೇವಗಂಗೆ ಕಲ್ಯಾಣಿ ಅಂತ ಇದನ್ನು ನೋಡ್ಕೊಂಡು ಹೋಗ್ಬೋದು, ತುಂಬಾನೇ ಚೆನ್ನಾಗಿದೆ. ಇದೊಂದು ಪೀಸ್ಫುಲ್ ಆಗಿರೋಂಥ ಜಾಗ.
ಅಲ್ಲಿಂದ ಅದೇ ಅಲ್ಲಿವರೆಗೆ ಹೋಗುತ್ತೆ.
ಇದೇನು ಕೆಸರು ನೀರು ತರ ಕಾಣ್ತಾ ಇದೆ, ಅದು ಮಾಮೂಲಿ ದಿನಗಳಲ್ಲಿ ಅಂದ್ರೆ ಬೇಸಿಗೆಗಾಲದಲ್ಲಿ ಅಥವಾ ನಾರ್ಮಲ್ ಮಳೆ ಕಮ್ಮಿ ದಿನಗಳಲ್ಲಿ ಫುಲ್ಲು ಟ್ರಾನ್ಸ್ಪರೆಂಟ್ ಆಗಿ ಕ್ಲಿಯರ್ ಆಗಿ ಕಾಣ್ತಾ ಇರುತ್ತೆ.
ಈ ಸೌಂದರ್ಯದ ಹಿಂದೆ ಅದೆಷ್ಟು ರೈತರ ಕಣ್ಣೀರು ಆವಿಯಾಗಿದೆಯೋ, ಅದೆಷ್ಟು ಜನರ ನೆನಪುಗಳು ನೀರಲ್ಲಿ ಮುಳುಗಡೆ ಆಗಿದೆಯೋ ಗೊತ್ತಾಗ್ತಿಲ್ಲ. ಅದೆಲ್ಲದರ ಬಗ್ಗೆ ತಿಳ್ಕೊಳ್ಳೋ ಕುತೂಹಲ ನನಗೂ ಇದೆ. ಇಲ್ಲಿ ಹಿಂದೆ ಇದ್ದವರ, ಇಲ್ಲಿಂದ ವಲಸೆ ಹೋದವರನ್ನ ಮೀಟ್ ಮಾಡೋ ಆಸೆ ಮನಸ್ಸಲ್ಲಿ ಚಿಗುರೊಡೆದಿದೆ. ಆದಷ್ಟು ಬೇಗ ಆ ಆಸೆ ಈಡೇರ್ಲಿ ಅನ್ನೋ ಆಶಯ ನನ್ನದು. ಇಲ್ಲಿನ ಕತೆ ವ್ಯತೆ ತಿಳಿದಿದ್ರೆ ನಂಗೆ ತಿಳಿಸಿ. ಇಷ್ಟು ಹೇಳ್ತಾ ಈ ವಿಡಿಯೋನ ಇಲ್ಲಿ ಕೊನೆ ಮಾಡ್ತಾ ಇದ್ದೀನಿ. ಶುಭವಾಗ್ಲಿ.